ಓಂ ನಮಃ ಶಿವಾಯ. ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮನನ್ನ ಸುಖ, ಶಾಂತಿ, ಆನಂದ, ಪ್ರೇಮ, ಪವಿತ್ರತೆ, ಜ್ಞಾನ, ಶಕ್ತಿ ಹಾಗೂ ಸರ್ವ ದಿವ್ಯ ಗುಣಗಳನ್ನು ಸಾಗರೋಪಾದಿಯಲ್ಲಿ ಹೊಂದಿರುವಂತಹ ಶಾಂತಿಯ ಸಾಗರ, ಸುಖ ಸಾಗರ, ಆನಂದ ಸಾಗರ, ಪ್ರೇಮ ಸಾಗರ, ಕರುಣಾ ಸಾಗರ, ಶಕ್ತಿ ಸಾಗರ, ಜ್ಞಾನ ಸಾಗರ, ಪವಿತ್ರತಾ ಸಾಗರನಾಗಿರುವಂತಹ ನಿರಾಕಾರ, ನಿರ್ವಿಕಾರ, ನಿರಹಂಕಾರನಾಗಿರುವಂತಹ ಪರಮಧಾಮ ನಿವಾಸಿ ಪರಂಜ್ಯೋತಿ ಸ್ವರೂಪನಾದಂಥ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡ್ತಾ ನನ್ನ ಎಲ್ಲ ಸಹೋದರ ಮತ್ತು ಸಹೋದರಿಯರಿಗೆ ಈ ವಿಶೇಷವಾಗಿರುವಂತಹ ಸಂಚಿಕೆಗೆ ಸ್ವಾಗತ, ಶುಭ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಆತ್ಮೀಯರೇ, ಓಂ ಶಾಂತಿ ಅನ್ನುವಂತಹ ಒಂದು ಪದವನ್ನ ಸಾಕಷ್ಟು ಬಾರಿ ನಾವು ಕೇಳಿರ್ತೀವಿ. ಓಂ ಶಾಂತಿ ಅನ್ನುವಂಥ ಮಂತ್ರವನ್ನ ನಾವು ಸಾಕಷ್ಟು ಬಾರಿ ಕೇಳಿರ್ತೀವಿ. ಅನೇಕ ಶ್ಲೋಕಗಳು ಮುಕ್ತಾಯವಾಗ್ತಕ್ಕಂತಹದ್ದು ಈ ಒಂದು ಓಂ ಶಾಂತಿ ಅನ್ನುವಂತಹ ಪದದ ಮೂಲಕವಾಗಿ. ಹಾಗಾದ್ರೆ ಈ ಒಂದು ಓಂ ಶಾಂತಿ ಅಂದ್ರೆ ಏನು? ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮ ಈಶ್ವರೀಯ ವಿಶ್ವವಿದ್ಯಾಲಯವನ್ನ ಪ್ರಾರಂಭ ಮಾಡಿ ಯಾವ ಜ್ಞಾನವನ್ನ ಕೊಡ್ತಾ ಇದ್ದಾರೋ ಆ ಒಂದು ಜ್ಞಾನವನ್ನ ಈಶ್ವರೀಯ ಜ್ಞಾನ ಅನ್ನುವಂಥದ್ದಾಗಿ ಕೇಳ್ತಾ ಇದ್ದೀವಿ. ಮತ್ತು ಈ ಈಶ್ವರೀಯ ಜ್ಞಾನವನ್ನ ಪಡೆದುಕೊಳ್ತಾ ಇರತಕ್ಕಂತಹ ವಿದ್ಯಾರ್ಥಿಗಳು ಏನು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಹೋಗಿ ಪ್ರತಿನಿತ್ಯ ಮುರಳಿಯ ಮೂಲಕವಾಗಿ ಯಾವ ಈ ಒಂದು ಈಶ್ವರೀಯ ಜ್ಞಾನವನ್ನ ಕೇಳ್ತಾ ಇದ್ದಾರೋ ಅವರೆಲ್ಲರನ್ನೂ ಕೂಡ ಈಶ್ವರಿ ವಿದ್ಯಾರ್ಥಿಗಳು ಅನ್ನುವಂಥದ್ದಾಗಿ ಮಾತಾಡ್ತೀವಿ. ಈಶ್ವರಿ ವಿದ್ಯಾರ್ಥಿಗಳು ಅನ್ನುವಂಥದ್ದಾಗಿ ಕರೆಯಲ್ಪಡ್ತಾರೆ. ಹಾಗಾದ್ರೆ ಈ ಈಶ್ವರಿ ವಿದ್ಯಾರ್ಥಿಗಳು ಒಬ್ಬರು ಮತ್ತೊಬ್ಬರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ವಿಶ್ ಮಾಡ್ಬೇಕಾಗತ್ತಲ್ವಾ? ಆಗ ಓಂ ಶಾಂತಿ ಅನ್ನುವಂಥ ಪದದ ಮೂಲಕವಾಗಿ ತಮ್ಮ ಈ ಒಂದು ಸಂವಹನವನ್ನ ಪ್ರಾರಂಭ ಮಾಡ್ತಾರೆ. ಹಾಗಾದ್ರೆ ಈ ಓಂ ಶಾಂತಿ ಅಂದ್ರೆ ಏನು, ಇದರ ರಹಸ್ಯ ಏನು, ಅದೆಲ್ಲವನ್ನು ಕೂಡ ತಿಳಿದುಕೊಳ್ಳುವಂತ ಒಂದು ಪ್ರಯತ್ನವನ್ನ ಈ ಒಂದು ಸಂಚಿಕೆಯಲ್ಲಿ ನಾವು ಮಾಡ್ತಾ ಹೋಗೋಣಂತೆ. ಇಲ್ಲಿ ಓಂ ಶಾಂತಿ ಅನ್ನುವಂಥ ಪದ ಎರಡು ಪದಗಳಿಂದ ಆಗಿರತಕ್ಕಂಥದ್ದು. ಓಂ ಶಾಂತಿ ಅನ್ನುವಂಥದ್ದು ಎರಡು ಪದಗಳಿಂದ ಆಗಿದೆ. ಒಂದು ಓಂ, ಮತ್ತೊಂದು ಶಾಂತಿ ಅನ್ನುವಂಥದ್ದಾಗಿ. ಅನೇಕ ಪುರಾಣ ಪುಣ್ಯಕಥೆಗಳಲ್ಲೂ ಕೂಡ ಓಂ ಶಾಂತಿಯನ್ನ ನಾವು ಓಂ ಶಾಂತಿ ಅನ್ನುವಂಥ ಪದವನ್ನ ನಾವು ಕೇಳೇ ಇರ್ತೀವಿ. ಮತ್ತು ಈಶ್ವರಿ ವಿಶ್ವವಿದ್ಯಾಲಯದಲ್ಲೂ ಕೂಡ ಈ ಒಂದು ಓಂ ಶಾಂತಿ ಅನ್ನುವಂಥ ಪದವನ್ನ ಸಾಕಷ್ಟು ಬಾರಿ ಕೇಳಿರ್ತೀವಿ. ಹಾಗಾದ್ರೆ ಇದರ ಮೂಲ ಅರ್ಥ ಏನು? ಮುರಳಿ ಮೂಲಕವಾಗಿ ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮನೇ ನೀಡಿರ್ತಕ್ಕಂಥ ಒಂದು ವಿವರಣೆ ಹೇಳೋದಾದ್ರೆ ಓಂ ಶಾಂತಿ ಅಂದ್ರೆ ಏನು ಅಂತಂದ್ರೆ, ಓಂ ಶಾಂತಿ ಅನ್ನುವಂಥ ಒಂದು ಪದದಲ್ಲಿ ಮೂರು ರಹಸ್ಯಗಳು ಅಡಗಿ ಅಡಗಿದ್ದಾವೆ. ಏನು ಓಂ ಶಾಂತಿ ಅನ್ನುವಂಥ ಪದದಲ್ಲಿ ಅಡಗಿರತಕ್ಕಂಥ ಮೂರು ರಹಸ್ಯಗಳು ಅಂತ ಹೇಳಿದ್ರೆ, ಓಂ ಶಾಂತಿ ಎರಡು ಪದಗಳಲ್ಲಿ ಮೂರು ರಹಸ್ಯಗಳು. ಒಂದು ನಾನು ಯಾರು, ಇನ್ನೊಂದು ನನ್ನ ಸ್ವರೂಪವೇನು, ಇನ್ನೊಂದು ನನ್ನ ಮನೆ ಯಾವುದು. ಈ ಮೂರು ರಹಸ್ಯಗಳನ್ನ ನಾವಿಲ್ಲಿ ತಿಳಿದುಕೊಳ್ಳಬಹುದಾಗಿದೆ. ಈ ಮೂರು ರಹಸ್ಯಗಳಲ್ಲಿ ಅನೇಕ ಉಪರಹಸ್ಯಗಳು ಕೂಡ, ನೂರಾರು ಸಾವಿರಾರು ಉಪರಹಸ್ಯಗಳು ಕೂಡ ಅಡಗಿದವೆ.
ಮುಖ್ಯವಾಗಿರ್ತಕ್ಕಂತಹ ಈ ಒಂದು ಮೂರು ರಹಸ್ಯಗಳನ್ನ ನಾವು ನೋಡೋದಾದ್ರೆ, ಒಂದು ಓಂ. ಓಂ ಅಂತ ಹೇಳಿದ್ರೆ ಆತ್ಮ ಅಂತ ಅರ್ಥ. ನಾನು ದೇಹ ಅಲ್ಲ, ನಾನು ಆತ್ಮನಾಗಿದ್ದೇನೆ, ಓಂ ಅಂತ ಹೇಳ್ತಾ ಇದ್ವಿ. ಒಂದು ಕಾರು ಮತ್ತು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಆ ಕಾರಿನಲ್ಲಿ ಡ್ರೈವರು ಬಹಳ ಮುಖ್ಯವಾದಂತ ಪಾತ್ರವನ್ನು ಅಭಿನಯ ಮಾಡ್ತಾನೆ. ಹಾಗೆ ಈ ದೇಹ ಅನ್ನುವಂಥದ್ದು ಕೂಡ ಒಂದು ಕಾರಿಗೆ ಹೋಲಿಕೆ ಮಾಡೋದಾದ್ರೆ, ಈ ದೇಹ ಅನ್ನುವಂಥ ಕಾರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಈ ದೇಹದೊಳಗಡೆ ಒಂದು ಚೈತನ್ಯ ಶಕ್ತಿ ಅನ್ನುವಂಥದ್ದು ಇರ್ಬೇಕಾಗ್ತದೆ. ಯಾವ್ದಾದ್ರೂ ಮೃತ ಶರೀರಕ್ಕೆ ಹೋಗ್ಬಿಟ್ಟು ನೀನು ಎದ್ದ ಸ್ವಲ್ಪ ಪಕ್ಕದಲ್ಲಿ ಕುತ್ಕೋ, ಹಾಗೆ ಹೋಗೋ ಅಂತ ಹೇಳಿದ್ರೆ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಸ್ಪಂದನೆಯನ್ನ ಆ ಒಂದು ಮೃತ ಶರೀರ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಲ್ವೇ? ಹಾಗೆ ಜೀವ ಅಂದ್ರೆ ಈ ಒಂದು ದೇಹ ಏನಿದೆಯಲ್ಲ, ದೇಹದ ಒಳಗಡೆ ಚೈತನ್ಯ ಶಕ್ತಿ ಇರುವಂತ ಸಂದರ್ಭದಲ್ಲಿ ಮಾತ್ರ ಅನೇಕ ರೀತಿಯಾಗಿರ್ತಕ್ಕಂಥ ಚಟುವಟಿಕೆಯನ್ನ ಈ ದೇಹದ ಮೂಲಕವಾಗಿ ಆತ್ಮವೇ ಮಾಡ್ತದೆ. ಆ ಆತ್ಮ ವೇ ಏನಾಗಿದೆ? ಓಂ ಆಗಿದೆ. ಓಂ ಅಂತಂದ್ರೆ ನಾನು ಆತ್ಮ, ಈ ದೇಹ ಅನ್ನುವಂಥದ್ದು ಅಲ್ಲ. ದೇಹಕ್ಕೆ ಸಾವಿದೆ, ನನಗೆ ಸಾವಿಲ್ಲ. ದೇಹ ಅನ್ನುವಂಥದ್ದು ಜರ, ನಾನು ಅಮ ಅಜರನಾಗಿದ್ದೀನಿ. ದೇಹ ಅನ್ನುವಂಥದ್ದು ಮರ ಅಂತಂದ್ರೆ ನಶಿಸಿ ಹೋಗುವಂಥದ್ದು, ಆದ್ರೆ ನಾನು ಅಮರನಾಗಿದ್ದೀನಿ, ಅಮರತ್ವದೆಡೆಗೆ ಇರ್ತೀನಿ, ಯಾವಾಗಲೂ ಕೂಡ ನನಗೆ ಸಾವೇ ಇಲ್ಲ ಅನ್ನುವಂತಹ ಎಲ್ಲಾ ಸೀಕ್ರೆಟ್ಸ್ ಗಳನ್ನ ತಿಳ್ಕೊಳ್ಬೇಕಾಗ್ತದೆ ಓಂ ಅಂತ ಹೇಳಿದಾಗ. ಓಂ ಅಂದ್ರೆ ನಾನು ಒಂದು ಆತ್ಮನಾಗಿದ್ದೀನಿ. ಯಾವಾಗ್ಲಾಗ್ಲಿ ಓಂ ಅನ್ನುವಂಥ ಪದವನ್ನ ಉಚ್ಚಾರಣೆ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಅದನ್ನ ಕೇಳುವಂತ ಸಂದರ್ಭದಲ್ಲಿ ನಮಗೆ ಯಾವ ಸ್ಮೃತಿ ಅನ್ನುವಂಥದ್ದು ನಮ್ಮ ಮನೋಪರದೆಯ ಮೇಲೆ ಬರಬೇಕು ಅಂತಂದ್ರೆ ಟಿನಿ ಪಾಯಿಂಟ್ ಆಫ್ ಲೈಟ್, ನಾನೊಂದು ಆತ್ಮ ಜ್ಯೋತಿಯಾಗಿದ್ದೇನೆ, ಭ್ರುಕುಟಿ ಕುಟೀರದಲ್ಲಿ ನಾನು ವಿರಾಜಮಾನನಾಗಿ ಸ್ಥಿತನಾಗಿದ್ದೇನೆ, ನಾನು ಆತ್ಮನಾಗಿದ್ದೇನೆ. ಓಂ ಅಂದ್ರೆ ಈ ಎಲ್ಲ ಅರ್ಥವನ್ನ ಕೊಡ್ತದೆ. ಓಂ ನಾನು ಆತ್ಮ, ನಾನು ಅಜರ ಅಮರ ಅವಿನಾಶಿಯಾಗಿದ್ದೇನೆ, ನನಗೆ ಯಾವುದೇ ಕಾರಣಕ್ಕೂ ಕೂಡ ಸಾವು ಬರೋದಿಲ್ಲ. ನಾನು ಪೂರ್ವ ಕರ್ಮದಲ್ಲಿ, ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳಿಗೆ ಅನುಸಾರವಾಗಿ ಈ ಜನ್ಮದಲ್ಲಿ ಮತ್ತೆ ಪಾತ್ರವನ್ನು ಅಭಿನಯ ಮಾಡ್ತಾ ಹೋಗ್ತಾ ಇದ್ದೀನಿ. ಋಣ ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂದ ಹಾಗೆ ಆತ್ಮದ ಮೂಲಕವಾಗಿ, ಈ ಆತ್ಮ ಅಂತಕ್ಕಂಥದ್ದು ದೇಹದ ಮೂಲಕವಾಗಿ ಯಾವೆಲ್ಲ ಸಂಬಂಧ ಸಂಪರ್ಕಗಳನ್ನು ನಾನು ವೃದ್ಧಿ ಮಾಡ್ಕೊಂಡಿರ್ತೀನಿ, ಮತ್ತೆ ಸಂಬಂಧ ಸಂಪರ್ಕಗಳನ್ನು ವೃದ್ಧಿ ಮಾಡಿಕೊಂಡ ನಂತರವಾಗಿ ಯಾವೆಲ್ಲ ಕರ್ಮಗಳನ್ನು ನಾನು ಮಾಡಿರ್ತೀನಿ, ಆ ಕರ್ಮದ ಫಲವನ್ನ ನಾನು ಅಗತ್ಯವಾಗಿ ಈ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ಅಥವಾ ಆ ನಂತರದ ಜನ್ಮದಲ್ಲಿ ಅನುಭವಿಸಿ ಅನುಭವಿಸ್ತೀನಿ. ಇದು ಆತ್ಮವೇ ಕೊಂಡೊಯ್ತದೆ. ಇದು ಓಂ. ಆ ಓಂ ಅಂದ್ರೆ ಆತ್ಮ. ನನ್ನಲ್ಲಿ ಮೂರು ಶಕ್ತಿಗಳಿದಾವೆ. ಒಂದು ಮನಸ್ಸು, ಬುದ್ಧಿ, ಸಂಸ್ಕಾರ. ಮನಸ್ಸಿನ ಮೂಲಕ ನಾನು ಅನೇಕ ಸಂಕಲ್ಪಗಳನ್ನು ಮಾಡ್ತೀನಿ, ಅಂದ್ರೆ ಯೋಚನೆಗಳನ್ನು ಮಾಡ್ತೀನಿ. ಬುದ್ಧಿಯ ಮೂಲಕ ಸರಿ ಯಾವುದು ತಪ್ಪು ಯಾವುದು ಅನ್ನುವಂಥ ನಿರ್ಣಯವನ್ನು ನಾನು ಮಾಡ್ತಾ ಇದ್ದೀನಿ. ಆದರೆ ಈ ಬುದ್ಧಿ ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತಂದ್ರೆ ಪೂರ್ವ ಕರ್ಮದಲ್ಲಿ, ಅಂದ್ರೆ ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳ ಒಂದು ಸಾರ ಇದೆಯಲ್ಲ, ಅದೇ ಕ ಪೂರ್ವ ಜನ್ಮದ ಕರ್ಮಗಳ ಸಾರವೇ ಸಂಸ್ಕಾರ.
ಆ ಸಂಸ್ಕಾರ ಹೇಗಿರುತ್ತೆ? ನಾನು ಒಳ್ಳೆ ಬುದ್ಧಿ, ಒಳ್ಳೆ ಸಂಸ್ಕಾರ ಇತ್ತಂದ್ರೆ ಒಳ್ಳೆ ಬುದ್ಧಿ ಇರುತ್ತೆ. ಕೆಟ್ಟ ಸಂಸ್ಕಾರವನ್ನು ಹೊತ್ತು ಬಂದಿದ್ರೆ ನಾನು ಕೆಟ್ಟ ಬುದ್ಧಿ ಅನ್ನುವಂಥದ್ದು ಇರುತ್ತದೆ. ಹಾಗಾಗಿ ಅದು ಬುದ್ಧಿ ಅಂದ್ರೆ ನಿರ್ಣಯ ತೆಗೆದುಕೊಳ್ಳುವಂತ ಶಕ್ತಿ. ಇದು ಸಂಸ್ಕಾರವನ್ನು ಅವಲಂಬಿಸಿರುತ್ತೆ. ಒಳ್ಳೆಯ ನಿರ್ಧಾರ, ಸರಿಯಾದ ನಿರ್ಧಾರ ತಗೊಳ್ಬೇಕು, ತಪ್ಪಾದ ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ. ಮನಸ್ಸು, ಬುದ್ಧಿ ನಂದು ಸಂಸ್ಕಾರ. ನಾನು ಒಳ್ಳೆ ಕೆಲಸಗಳನ್ನು ಮಾಡಿದ್ರು, ಕೆಟ್ಟ ಕೆಲಸಗಳನ್ನು ಮಾಡಿದ್ರು, ಆ ಎಲ್ಲ ಅದರ ಒಂದು ಪ್ರತಿಫಲ ನಾನು ಏನನ್ನು ಅನುಭವಿಸ್ಬೇಕು ಅದೆಲ್ಲವೂ ಕೂಡ ಸಾರ ರೂಪದಲ್ಲಿ ಸಮಾವೇಶವಾಗಿ ಇರ್ತದೆ. ಅದನ್ನು ಸಂಸ್ಕಾರ ಅಂತ ಹೇಳ್ತೀವಿ. ಇವು ಮೂರು ದಿವ್ಯ ಗುಣಗಳು. ನಾನು ಆತ್ಮ, ಓಂ ಅಂದ್ರೆ ಇದೆಲ್ಲವನ್ನು ಕೂಡ ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಓಂ. ಮತ್ತೊಂದು ಪದ ಶಾಂತಿ. ಶಾಂತಿ ಅಂತಂದ್ರೆ ನಾನು ನನ್ನ ಅಡ್ರೆಸ್ ಏನು ಅಂತ ಹೇಳ್ತದೆ, ನನ್ನ ಸ್ವರೂಪ ಏನು ಅಂತ ಹೇಳ್ತದೆ. ಶಾಂತಿ ಅಂದ್ರೆ ನಾನು ಆತ್ಮ ಶಾಂತಿ ಸ್ವರೂಪನಾಗಿದ್ದೇನೆ. ಶಾಂತಿಯನ್ನು ನಾನು ಯಾವುದೇ ಸ್ಥೂಲ ವಸ್ತುಗಳಲ್ಲಾಗ್ಲಿ ಅಥವಾ ಸ್ಥೂಲ ಸಂಬಂಧಗಳಲ್ಲಾಗ್ಲಿ ಹುಡುಕುವಂತ ಪ್ರಯತ್ನವನ್ನ ಮಾಡಬಾರದಾಗಿದೆ. ಯಾಕಂದ್ರೆ ನನಗೆ ಅಲ್ಲಿಗಿಂತ ಹೆಚ್ಚಿನದಾಗಿ ನನ್ನೊಳಗಡೆಗೆ ಶಾಂತಿ ಇದೆ, ನಾನು ಶಾಂತಿ ಸ್ವರೂಪನಾಗಿದ್ದೇನೆ ಅಂತ ಅರ್ಥ. ಮತ್ತೊಂದು, ನನ್ನ ಮನೆ ಶಾಂತಿಧಾಮವಾಗಿದೆ. ಶಾಂತಿಧಾಮ ಅಂತಂದ್ರೆ ಬಹಳಷ್ಟು ಬಾರಿ ಹೇಳ್ತೀವಿ, ನಮ್ಮ ಮನೆ ಅಲ್ಲಿದೆ, ಇಲ್ಲಿ ಬಂದೆ ಸುಮ್ಮನೆ ಅನ್ನುವಂಥದ್ದಾಗಿ. ಅನೇಕ ದೇವಸ್ಥಾನಗಳಿಗೆ ಹೋಗ್ತೀವಿ, ಕ್ಯೂನಲ್ಲಿ ನಿಂತ್ಕೊಳ್ತೀವಿ. ನಮಗೆ ಒಂದು ನಿಮಿಷನೋ ಅಥವಾ ನಲವತ್ತು ಸೆಕೆಂಡೋ ಮೂವತ್ತು ಸೆಕೆಂಡೋ, ಕೆಲವು ಕಡೆಗೆ ಹತ್ತೇ ಸೆಕೆಂಡೋ ಭಗವಂತನ ದರ್ಶನ ಮಾಡ್ಲಿಕ್ಕೆ ನಮಗೆ ಅವಕಾಶ ಇರ್ತದೆ. ಆದ್ರೂ ಕೂಡ ಏನಪ್ಪಾ ಅಂತಂದ್ರೆ, ಅಪ್ಪ ದೇವರೇ ನನಗೆ ಕೊನೆಗೂ ನಿನ್ನ ದರ್ಶನ ಸಿಕ್ತಲ್ಲ ಅಂತ ಕಣ್ಣು ಮುಚ್ಕೊಳ್ತೀವಿ, ಮೇಲೆ ನೋಡ್ತೀವಿ. ಅಂದ್ರೆ ನನ್ನ ಮನೆ ಮೇಲಿದೆ ಅಂತ ಅರ್ಥ. ಅದೇ ಶಾಂತಿಧಾಮ. ಆ ಶಾಂತಿಧಾಮವನ್ನ ಪರಮಧಾಮ ಅಂತನೂ ಕೂಡ ಹೇಳ್ತಾರೆ, ಶಾಂತಿ ಲೋಕ ಅಂತ ಹೇಳ್ತಾರೆ, ಬ್ರಹ್ಮಲೋಕ ಅಂತ ಹೇಳ್ತಾರೆ, ಆತ್ಮರುಗಳ ಲೋಕ ಅಂತ ಹೇಳ್ತಾರೆ, ನಿರ್ವಾಣಧಾಮ ಅಂತ ಹೇಳ್ತಾರೆ, ಮುಕ್ತಿಧಾಮ ಅನ್ನುವಂಥದ್ದಾಗಿ ಹೇಳ್ತಾರೆ. ಹೀಗೆ ಅನೇಕ ಹೆಸರುಗಳಿಂದ ಆ ಒಂದು ನಿಸ್ಸಂಕಲ್ಪವಾದಂತಹ ಲೋಕವನ್ನ ನಾವು ನೆನಪು ಮಾಡ್ತಾ ಇದೀವಿ. ನಾನು ಯಾರು? ನಾನು ಆತ್ಮನಾಗಿದ್ದೇನೆ, ನಾನು ಅಜರ ಅಮರ ಅವಿನಾಶಿಯಾಗಿದ್ದೇನೆ, ನನ್ನ ಮನೆ ಶಾಂತಿಧಾಮವಾಗಿದೆ, ನನ್ನ ಸ್ವರೂಪವೇ ಶಾಂತಿ ಸ್ವರೂಪವಾಗಿದೆ ಅನ್ನುವಂಥದ್ದು. ಇದನ್ನ ನಾವು ನೆನಪು ಮಾಡಬೇಕು. ಯಾರು ಓಂ ಶಾಂತಿ ಅನ್ನುವಂಥದ್ದಾಗಿ ಒಬ್ಬರು ಮತ್ತೊಬ್ಬರಿಗೆ ಹೇಳುವಂಥ ಸಂದರ್ಭದಲ್ಲಿ ಅವರ ಹಣೆಯ ಮಧ್ಯವನ್ನ ನೋಡ್ತಾ, ಅಲ್ಲಿ ಹಣೆಯ ಮಧ್ಯದಲ್ಲಿ ಹೊಳಿತಾ ಇರತಕ್ಕಂತಹ ಒಂದು ಆತ್ಮವನ್ನೇ ನೋಡ್ತಾ ಮಾತಾಡಬೇಕಾಗಿದೆ. ಇದು ಕೂಡ ಆತ್ಮ ಆಗಿದೆ, ಇದು ಕೂಡ ಶಾಂತಿ ಸ್ವರೂಪವಾಗಿದೆ, ಇದು ಕೂಡ ಶಾಂತಿ ಆ ಲೋಕದಿಂದ ಅಂದ್ರೆ ಪರಮಲ ಪರಮಧಾಮ ಅಥವಾ ಶಾಂತಿ ಲೋಕದಿಂದ ಬಂದಿರತಕ್ಕಂತಹ ಪರಮಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮನ ಮಗುವಾಗಿದೆ. ಅಂದ್ರೆ ಇದು ಕೂಡ ನನ್ನ ಸಹೋದರ ಸಹೋದರಿಯಾಗಿದೆ ಅನ್ನುವಂಥದ್ದಾಗಿ ನಾವು ಮನಸ್ಸಿನಲ್ಲಿ ಆ ಒಂದು ಭಾವನೆಗಳನ್ನ, ಸಂಕಲ್ಪಗಳನ್ನು ಇಟ್ಕೊಂಡು ಬಹಳ ಪ್ರೀತಿಯಿಂದ ಅವರೊಂದಿಗೆ ವ್ಯವಹರಿಸಬೇಕಾಗ್ತದೆ. ಇವೆಲ್ಲದಕ್ಕೂ ಕೂಡ ತಳಪಾಯಿ ಹಾಕಿಕೊಡುವಂತ ಮಂತ್ರವೇ ಈ ಒಂದು ಶಾಂತಿಯ ಮಂತ್ರ. ಅದೇ ಓಂ ಶಾಂತಿ ಆಗಿದೆ. ಯಾರೊಂದಿಗೆ ಓಂ ಶಾಂತಿ ಕೇವಲ ಪದಗಳಿಂದ ನಾವು ಹೇಳ್ತಕ್ಕಂಥದ್ದಲ್ಲ, ಇದನ್ನು ನಾವು ಅನುಭವಿಸ್ಬೇಕಾಗ್ತದೆ. ಓಂ ಶಾಂತಿ ಅಂದ ತಕ್ಷಣವಾಗಿ ಆತ್ಮ ಕಾಣಿಸ್ಬೇಕು, ಮನೆ ಕಾಣಿಸ್ಬೇಕು, ಮನೇಲಿರ್ತಕ್ಕಂಥ ನನ್ನ ತಂದೆ ಯಾರು? ಪರಮಾತ್ಮ. ಪರಮಾತ್ಮನು ಕೂಡ, ಶಿವ ಪರಮಾತ್ಮನು ಕೂಡ ನಮಗೆ ಕಾಣಿಸ್ಬೇಕು. ಆಗ ಈ ಒಂದು ಓಂ ಶಾಂತಿ ಅನ್ನುವಂಥದ್ದು ಏನ್ ಹೇಳ್ತೀವಲ್ಲ, ಈ ಭಾವನೆ ಮೂಲಕ ಹೇಳಿದಾಗ ಅದರ ಅನೇಕ ರೀತಿಯಾಗಿರ್ತಕ್ಕಂಥ ಲಾಭಗಳನ್ನ ನಾವು ಪಡೆದುಕೊಳ್ಬಹುದು.
ಅನೇಕ ರೀತಿಯಾಗಿರ್ತಕ್ಕಂಥ ಲಾಭಗಳು, ಒಂದು ಎರಡು ಲಾಭಗಳಲ್ಲ. ಯಾಕಂದ್ರೆ ಈ ಓಂ ಶಾಂತಿ ಅನ್ನುವಂಥ ಒಂದು ಪದವನ್ನು ಯಾರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅದರಂತೆ ಅಳವಡನೆ ಮಾಡಿಕೊಂಡು ಜೀವಿಸ್ತಾ ಇರ್ತಾರಲ್ಲ, ಅವರಿಗೆ ಅನೇಕ ವಿಕರ್ಮಗಳು ವಿನಾಶ ಆಗ್ತಾ ಹೋಗ್ತವೆ. ಮತ್ತೆ ಮುಂದೆ ಸಂಭವಿಸಬೇಕಾಗಿರ್ತಕ್ಕಂಥ ಯಾವುದೇ ದುಃಖಕರ ಸನ್ನಿವೇಶಗಳಾಗಿರ್ಬೋದು, ಕಷ್ಟಕರ ಸನ್ನಿವೇಶಗಳಾಗಿರ್ಬೋದು, ಅಹಿತಕರವಾದಂಥ ಸನ್ನಿವೇಶಗಳಾಗಿರ್ಬೋದು, ಅದ್ಯಾವುದು ಕೂಡ ದುಃಖವನ್ನು ಕೊಡೋದಿಲ್ಲ, ಕಷ್ಟವನ್ನು ಕೊಡೋದಿಲ್ಲ, ಅಹಿತವನ್ನ ಉಂಟು ಮಾಡೋದಿಲ್ಲ. ಯಾಕೆಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಿಕ್ಕೆ ನಮಗೆ ನಮಗೆ ಗೊತ್ತಿಲ್ಲದ ಹಾಗೆ ಒಂದು ವ್ಯವಸ್ಥೆ ಅನ್ನುವಂಥದ್ದು ನಮ್ಮ ಮನಸ್ಸು ಅನ್ನುವಂಥದ್ದು ಮಾಡ್ತಾ ಹೋಗ್ತದೆ. ಪ್ರಕೃತಿ ಅನ್ನುವಂಥದ್ದು ನಮ್ಮ ಪರವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಇರ್ತದೆ. ಯಾಕಂದ್ರೆ ಪ್ರಕೃತಿಯ ಪತಿ ಯಾರು? ಶಿವಪರಮಾತ್ಮನೇ ನಮ್ಮೊಂದಿಗೆ ಇದ್ದಾಗ ಯಾವ ಕಷ್ಟಗಳು ಬರಲಿಕ್ಕೆ ಸಾಧ್ಯವಿಲ್ಲ. ಆ ನಿಟ್ಟಿನಲ್ಲಿ ಅರ್ಥ ಮಾಡಿಕೊಂಡು ಇದರ ಒಂದು ಬಳಕೆಯನ್ನು ಮಾಡಿದಾಗ ಇದರ ಸದುಪಯೋಗವನ್ನ ಪಡೆದುಕೊಳ್ಬಹುದಾಗಿದೆ. ಇದೇ ಓಂ ಶಾಂತಿ ಮಂತ್ರದ ಅರ್ಥ ಮತ್ತು ಓಂ ಶಾಂತಿ ಮಂತ್ರದ ಮಹತ್ವ ಆಗಿದೆ ಅನ್ನುವಂಥದ್ದಾಗಿ. ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀರಿ. ಯಾವುದಾದ್ರೂ ವಿಷಯಗಳಿಗೆ ಸಂಬಂಧಪಟ್ಟಂತಹ ಸಂದೇಹಗಳಿತ್ತಂದ್ರೆ ದಯವಿಟ್ಟು ನೀವು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಅದಕ್ಕೆ ಸಂಬಂಧಿಸಿದಂತಹ ಉತ್ತರವನ್ನ ಪರಮಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮ ಮುರಳಿ ಮೂಲಕ ಯಾವೆಲ್ಲ ಜ್ಞಾನ ನಾಲೆಡ್ಜನ್ನ ಜ್ಞಾನವನ್ನ ಕೊಡ್ತಾ ಹೋಗಿದ್ದಾರೋ ಅದು ಅದನ್ನು ಅಧ್ಯಯನ ಮಾಡಿಬಿಟ್ಟು ಪರಮಾತ್ಮನ ಒಂದು ವಿಚಾರಧಾರೆಗಳನ್ನ ನಾನು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೇನೋ ಅವೆಲ್ಲವನ್ನು ಕೂಡ ಬಳಕೆ ಮಾಡಿಕೊಂಡು ಉತ್ತರಿಸುವಂಥ ಪ್ರಯತ್ನವನ್ನ ಮುಂದಿನ ಸಂಚಿಕೆಯಲ್ಲಿ ಮಾಡ್ತೀನಿ. ಓಂ ನಮಃ ಶಿವಾಯ.